ನಮ್ಮ ಜೊತೆ ನೇರವಾಗಿ ದೂರವಾಣಿ ಸಂಪರ್ಕದಲ್ಲಿ raghupathi bhat ಅವರು ಕಾರ್ಯಕ್ರಮದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಸರ್ ನಮಸ್ತೆ.
ನಮಸ್ತೆ ನಮಸ್ತೆ ನಮಸ್ತೆ.
ಉಡುಪಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ವಿವಾದಗಳು ಕೇಳಿ ಬರ್ತಾ ಇದೆ, ಅಂದ್ರೆ ಆಹ್ವಾನಗಳನ್ನ ನೀಡಲಾಗಿಲ್ಲ ಅಂತ ಹೇಳಿ. raghupathi bhat ಅವರಿಗೆ ಈ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಂತೆ ಆಹ್ವಾನಗಳಿತ್ತ ಅಥವಾ ಪಾಸ್ಗಳ ವ್ಯವಸ್ಥೆಗಳನ್ನ ನೀಡಲಾಗಿತ್ತಾ ಹೇಗೆ ಅಂತ ಹೇಳಿ?
ಇಲ್ಲ, ನನಗೂ ಯಾವುದೇ ಆಹ್ವಾನ ಇಲ್ಲ. ನಾನು ಟಿವಿಯಲ್ಲಿ ನೋಡ್ಕೊಂಡು ಕೂತ್ಕೊಂಡೆ ಅಷ್ಟೇ.
ಓಕೆ, ಅಂದ್ರೆ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಮಾಜಿ ಶಾಸಕರು ಕೂಡ ಆಗಿದ್ದಂಥವ್ರು.
ನಮ್ಗೆ ಯಾವ್ದು
ಮತ್ತು ಪರ್ಯಾಯ ಸ್ವಾಗತ ಸಮಿತಿಯ ಕಾರ್ಯಾಧ್ಯಕ್ಷರು ಕೂಡ ಆಗಿದ್ದರು ಇದೇ ಪುತ್ತಿಗೆ ಪರ್ಯಾಯದ್ದು.
ಹೌದು ಹೌದು ಹೌದು. ಅದಲ್ಲ, ಈಗ ನನಗೆ ಅಲ್ಲಿಯ ಒಳಗಿನ ಮಾಹಿತಿ ಎಲ್ಲ ಇದೆ, ಹಾಗಾಗಿ ನಾನು ಅದನ್ನು ದೊಡ್ಡ ಇಶ್ಯೂ ಮಾಡಲ್ಲ.
ಹ್ಮ್ ಹ್ಮ್
ಪುತ್ತಿಗೆ ಮಠದವರಿಂದ ಏನು ತಪ್ಪಾದದ್ದಲ್ಲ, ಅವರು ನಮ್ಮ ಲೀಸ್ಟನ್ನು ಸೇರಿಸಿಯೇ ಕೊಟ್ಟಿದ್ದಾರೆ. PramodMadhwaraj ನಮ್ದೆಲ್ಲ.
ನಿಮ್ಮ ಹೆಸರನ್ನು ಸೇರಿಸಿದ್ದಾರೆ.
ಬಟ್ ಹೌದು ಕೊಟ್ಟಿದ್ದಾರೆ ಅವರು.
ಓಕೆ ಓಕೆ.
ಬಟ್ ಅಲ್ಲಿ ಏನಾಗಿದೆ ಅಂದ್ರೆ, ನಿಮ್ಮ ಪ್ರಧಾನಮಂತ್ರಿಗಳ ಕಾರ್ಯಾಲಯದಿಂದ ಇದ್ರು SGP ಅವರು, ಇವರು ಏನು ಭದ್ರತಾ ಇದ್ರು ಅವರು ಲೀಸ್ಟ್ ಫೈನಲ್ ಮಾಡೋದು ಮುಂಚಿನ ದಿವಸ ರಾತ್ರಿ.
CPT.
ನಾವು ಪ್ರಧಾನಿಯವರ ಕಾರ್ಯಕ್ರಮವನ್ನು ಮಾಡಿ ಅನುಭವ ಇರುವಂತವರು.
ಓಕೆ
2018ರಲ್ಲಿ ಮೋದಿಯವರು ಪ್ರಧಾನಿಯಾಗಿ ಬರುವಾಗ ನಾನು ಶಾಸಕನಾಗಿ ನಾನೇ ಹ್ಯಾಂಡಲ್ ಮಾಡಿದ್ದೆ ಅದನ್ನು.
ಓಕೆ.
ಸೊ ಅಲ್ಲಿ ತುಂಬಾ ಪ್ರೋಟೋಕಾಲ್ಸ್ ಇರ್ತದೆ, ಹಾಗಾಗಿ ಮಠದವರದ್ದು ಇದಲ್ಲ ಅದು, ಅಲ್ಲಿ ಪ್ರಧಾನಿ ಕಾರ್ಯಾಲಯ.
ಹ್ಮ್ ಹ್ಮ್
ಮತ್ತೆ ಈ ಹೆಸರು ತಪ್ಪಿಸುವಂತದ್ದೆಲ್ಲ ಸ್ವಲ್ಪ ರಾಜಕೀಯ ನಡೀತದೆ.
ಓಕೆ, ಅಂತ ಕೆಲಸ ಆಗುವಂಥದ್ದಿದೆ.
ಯಾರನ್ನ ಹಾಕ್ಬೇಕು, ಯಾರನ್ನ ಹಾಕ್ಬೇಕು, ಯಾರನ್ನ ಹಾಕ್ಬಾರ್ದು ಅಂತ. ಯಾಕಂದ್ರೆ ಪ್ರಧಾನಿ ಕಾರ್ಯಾಲಯವು BJP ಯ ಹೆಡ್ ಕ್ವಾರ್ಟರ್ಸ್ ಅಲ್ಲಿ ಕಂಟ್ರೋಲ್ ಅಲ್ಲಿ ಇರ್ತದೆ.
ಹ್ಮ್ ಹ್ಮ್
ಅಲ್ಲಿಂದ ಅಪ್ರೂವ್ ಆದ ಮೇಲೆ ಹೆಸರುಗಳು ಫೈನಲ್ ಆಗುವಂತದ್ದು.
ಹಾಂ ಹಾಂ.
Okay okay.
ಈಗ ಡೆಲ್ಲಿಯ ಹೆಡ್ ಕ್ವಾರ್ಟರ್ಸ್ ಅಲ್ಲಿ ಏನು BJP ಯ ಇದಿದೆ, ಅಲ್ಲಿ ಒಂದು ವಿಂಗ್ ಇರ್ತದೆ, ಹೀಗೆ ಪ್ರಧಾನಿಯವರ ಕಾರ್ಯಕ್ರಮಗಳು ಹೋಗು ಆ BJP ಯ ಪ್ರೋಟೋಕಾಲ್ಸ್ ಮತ್ತು ಪ್ರೋಟೋಕಾಲ್ಸ್ ಅನ್ನ ಅಲ್ಲಿ ಅಪ್ರೂವ್ ತಗೊಳ್ತಾರೆ.
ಹ್ಮ್
ಯಾಕಂದ್ರೆ ಪ್ರಧಾನಿಯವರು BJP ಗೆ ಸಂಬಂಧಪಟ್ಟವರಲ್ವಾ.
ಹ್ಮ್ ಹ್ಮ್ ಹ್ಮ್
ನಾಳೆ ಪ್ರಧಾನಿಯವರು ಅದನ್ನ ಪರ್ಸನಲ್ ಆಗಿ ಮಾಡ್ಲಿಕ್ಕೆ ಆಗಲ್ಲ, ಅಥವಾ ಅಧಿಕಾರಿಗಳಿಗೆ ರಾಜಕೀಯ ವಿಷಯಗಳು ಗೊತ್ತಿರಲ್ಲ, ಯಾರಿರ್ಬೇಕು, ಯಾರಿದ್ರೆ ಒಳ್ಳೇದು, ಯಾರಿಲ್ದಿದ್ರೆ ಕೆಟ್ಟದ್ದು ಅಂತ.
ಓಕೆ. ಹಾಂ ಹಾಂ.
ಸೊ ಇದು ನನಗನ್ಸ್ತದೆ ಅಲ್ಲಿಯ ಲೆವೆಲ್ ಅಲ್ಲಿ, ಮೇಲೆ ಲೆವೆಲ್ ಅಲ್ಲಿ ಇಲ್ಲಿಯವರ ಯಾರೋ ಪ್ರಭಾವದಿಂದ ಕೆಲವರ ಹೆಸರು ತಪ್ಪಿ ಹೋಗಿದೆ.
ಓಕೆ.
ಇಲ್ಲಿ ಸ್ಥಳೀಯವಾಗಿ ಕೆಲವು ಹಿತಾಸಕ್ತಿ ಇರುವವರು ಇರ್ತಾರಲ್ಲ ನಾಯಕರುಗಳು, BJP ಯವರು, ಅವರು ಅವರ ಪ್ರಭಾವವನ್ನ ಮೇಲೆ ಡೆಲ್ಲಿ ಬೀರಿ ಯಾರು ಯಾರು ಬರಬಾರ್ದು ಅಂತ ಎಲ್ಲ ವ್ಯವಸ್ಥಿತವಾಗಿ ಮಾಡಿಸಿದ್ದಾರೆ ಅಷ್ಟೇ.
ಹಾಂ ಓಕೆ, ಅಂದರೆ ತಮ್ಮ ಅಭಿಪ್ರಾಯದ ಪ್ರಕಾರ raghupathi bhat ಮತ್ತು PramodMadhwaraj ಅವರ ಹೆಸರನ್ನು ಕೂಡ ಇದೇ ರೀತಿಯಾಗಿ ತೆಗೆದುಹಾಕಲಾಗಿದೆ ಅನ್ನುವಂಥ ಅಭಿಪ್ರಾಯನ?
ಅಲ್ಲಲ್ಲ, ನನ್ಗೆ ಹಾಗೆ ನನಗೂ ಗೊತ್ತಿದೆ ಅಲ್ಲ ಸರ್, ಈಗ ವ್ಯವಸ್ಥೆ ಹೇಗಿದೆ ಅಂತ ಗೊತ್ತಿದ್ದವರಲ್ಲ ನಾವು. ನೋಡಿ, ಮೋದಿಯವರು 3 ಬಾರಿ ಉಡುಪಿ ಬರುವಾಗ್ಲೂ ನಾನು BJP ಯ ಪ್ರಮುಖನಾಗಿ ಕೆಲಸ ಮಾಡಿದಂಥವ್ನು.
ಓಕೆ ಓಕೆ.
ಅದರಲ್ಲಿ 18ರಲ್ಲಿ ಪ್ರಧಾನಿಯಾಗಿ ಬರುವಾಗ ನಾವೇ ಹ್ಯಾಂಡಲ್ ಮಾಡಿದಂಥವ್ರು.
ಖಂಡಿತ. ಹ್ಮ್
ಹ್ಞೂ ಹ್ಞೂ.
ಎಲ್ಲವೂ BJP ಯ ಆಫೀಸಿಂದ ಫೈನಲ್ ಆಗ್ತದೆ.
ಹ್ಮ್ ಹ್ಮ್ ಹ್ಮ್
ಕಡೆಗೆ ನಾವು ಒತ್ತಡ ಇಲ್ಲ ಸರ್, ಇವರನ್ನೊಂದು ಸೇರಿಸಲೇಬೇಕು ಅಂತ ಸರ್ ಅಂತ.
ಹಾಂ.
ಈಗ ನಂದು ಬಿಡಿ, ನಂದೇನ್ ತೊಂದರೆ ಇಲ್ಲ, ಯಾಕಂದ್ರೆ ನಾನು ಪಕ್ಷದಿಂದ.
ಅಲ್ಲ, ನಾನು
ಅಲ್ಲ, ಅವರೇನು ಹೇಳ್ತಾರೆ?
ಈಗ ನಾನು ಪಕ್ಷದಿಂದ ಉಚ್ಚಾಟನೆ ಆಗಿದ್ದೇನೆ, ನನ್ನನ್ನ ಅವರು ಸ್ವಾಭಾವಿಕವಾಗಿ ಪೊಲಿಟಿಕಲಿ ಮಾಡ್ತಾರೆ ಬಿಡಿ, ಅದು ದೊಡ್ಡ ವಿಷಯ ಅಲ್ಲ.
ಹ್ಮ್ ಹ್ಮ್ ಓಕೆ.
ಆದ್ರೆ ನನ್ಗೆ ದುರ್ದೈವ ಏನು ಅಂದ್ರೆ, ಈ PramodMadhwaraj ಕಾಂಗ್ರೆಸ್ಸಿಗೆ ಹೋಗಿ BJP ಗೆ ಹೋಗಿ ಈಗ ಡೊನೇಷನ್ ಕೊಟ್ಟು ಅವರನ್ನು ವ್ಯವಸ್ಥಿತವಾಗಿ ತಪ್ಪಿಸಿಲ್ಲ.
ಹ್ಮ್ ಹ್ಮ್ ಹ್ಮ್
ಈಗ ನಾನೆಲ್ಲ ನೀವಾಗಿ ಫೋನ್ ಮಾಡಿದ್ದಕ್ಕೆ ನಾನು ಮಾತಾಡೋದು, ಇದರಲ್ಲಿ ನಾವೇನು ನನಗೇನು ಲೇನದೇನೋ ಇಲ್ಲ.
ಖಂಡಿತ ಖಂಡಿತ. ಹ್ಮ್ ಹ್ಮ್
ಇಲ್ಲಿ ನೋಡಿ, ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆಗಳಾಗ್ತಾ ಇದೆ.
ಹಾಂ ಹ್ಮ್
ಪುತ್ತಿಗೆ ಸ್ವಾಮಿ ಸರ್, ಇದು ಪುತ್ತಿಗೆ ಸ್ವಾಮಿಯವರು ಆಹ್ವಾನ ಮಾಡಿದ್ದು ಮಾತ್ರ. ಇದರ ಟೋಟಲ್ ಮಾನಿಟರಿಂಗ್ BJP ಮತ್ತು ಪ್ರಧಾನಿ ಕಚೇರಿಯಿಂದ ಮಾಡುವಂತಹದ್ದು.
ಓಕೆ. ಹ್ಮ್ ಹ್ಮ್ ಹ್ಮ್
ಈಗ ಒಂದು BJP ಯ ನಾಯಕರುಗಳಿಗೆ ಇವತ್ತೇನೋ ಪತ್ರಿಕಾಗೋಷ್ಠಿ ನೋಡಿದೆ ನಾನು, ಜಿಲ್ಲಾ ಅಧ್ಯಕ್ಷರು ಸೇರ್ಕೊಂಡು, ತಮ್ಮ ಒಬ್ಬ ಮಾಜಿ ಸಚಿವ ಮತ್ತು ಇದ ಕ್ಷೇತ್ರದಿಂದ ಶಾಸಕನಾದಂಥವ್ರು, ಸಚಿವ ಬೇರೆ, ಈ ಉಡುಪಿಯಿಂದ ಶಾಸಕನಾದಂಥವ್ರನ್ನ ಪಾಸನ್ನ ಮಾಡಿಸುವಂತಹದ್ದು ಅಥವಾ ರಿಸೀವಿಂಗ್ ಅಲ್ಲ, ಎಲ್ಲಿಯಾದ್ರೂ ಒಂದು ಕಡೆ ಹಾಕಿಸುವ ಕೆಪಾಸಿಟಿ ಉಡುಪಿ ಜಿಲ್ಲೆಯ BJP ಗಿಲ್ವಾ?
ಹ್ಮ್ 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 ಹ್ಮ್
ಅಲ್ಲ, ಅದನ್ನು ಇವರು ನವೀನ್ ಶೆಟ್ಟಿ ಕುತ್ಯಾರ್ ಅವರು ಕೇಳಿದ್ರಂತೆ, ಅಂದರೆ ನಿಮಗೆ ಅಲ್ಲಿ ಸ್ವಾಗತ ಅಲ್ಲಿ ಲೀಸ್ಟಲ್ಲಿ ಎಲ್ಲಿ ಮಾಡಬೇಕಂತ ಹೇಳಿದ್ರೆ ಅದು ಬೇಡ ಅಂತ ಹೇಳಿದ್ರು. ಅವರಿಗೆ ಕನಕನ ಗುಡಿ ಹತ್ರವೇ ಅಲ್ಲಿ ಅವರಿಗೆ ಪ್ರಧಾನಿಯನ್ನು ನೋಡಬೇಕು ಅಂತ ಹೇಳಿದರು. ಅದು ಅಲ್ಲಿ ಪ್ರಧಾನಿ ಲೀಸ್ಟಲ್ಲಿ ಅದು ಜೋಡಿಸಿಕೊಂಡ ಕಾರ್ಯಕ್ರಮ ಆದ್ದರಿಂದ ಅಲ್ಲಿ ಸೇರ್ಪಡೆ ಆಗಲಿಲ್ಲ ಅಂತ ಅಲ್ಲಿ ಹೇಳ್ತಾರೆ. ಅಂದರೆ ಅಲ್ಲಿಗೂ ಒಂದು ಟೆಕ್ನಿಕಲ್ ರೀಸನ್ ಇದೆ. ಅಂದರೆ ತಪ್ಪಿಸಿದ್ದೇ ಅಂತ ಹೇಳುವುದಕ್ಕೆ ಯಾವುದು ಖಚಿತ ಕಾರಣಗಳು ಇಲ್ಲ ಅಂತ, ತಪ್ಪುವ ಸಾಧ್ಯತೆಗಳು ಇದೆ ಅಂತ.
ಇರ್ಬೋದಲ್ಲ. ಈಗ ನೋಡಿ, ಒಂದೇನ್ ಗೊತ್ತಾ, ನಾನು ಎಣಿಸಿದ ಹಾಗೆ, ನಾನು ಟಿವಿ ನೋಡುವಾಗ PramodMadhwaraj ಇಲ್ಲಿರ್ತಾರೆ.
ಹ್ಮ್ ಹ್ಮ್
ಯಾಕಂದ್ರೆ ಅವ್ರು ಪಾಪ ಅರ್ಜೆಂಟ್ ಅರ್ಜೆಂಟ್ ಅಲ್ಲಿ ಚಿನ್ನದ್ದು ಕೊಟ್ಟದ್ದೇ ಒಂದು MODI ಅವರ ಹತ್ರ ಇಂಟ್ರಡಕ್ಷನ್ ಆಗ್ಲಿ ಅಂತ ಕೊಟ್ಟಿದ್ದಾರೆ. ಅಲ್ಲ, ಅವರು ದಾನಿಗಳೇ, ದಾನಿ ಕೊಟ್ಟದಕ್ಕೆ ಆಕ್ಷೇಪ ಅಲ್ಲ, ಪಾಪ ಕನಕನ ಕೊಟ್ಟಿದ್ದಾರೆ.
ಓಕೆ. ಹ್ಮ್ ಹ್ಮ್ ಹ್ಮ್
ಬಟ್ ಅವ್ರಿಗೆ ಒಂದು ನಿಲ್ಸ್ಬೋದಿತ್ತಲ್ಲ, ಅಲ್ಲಿ ತುಂಬಾ ಜನ ಇದ್ರಲ್ಲ, ಅವರೊಟ್ಟಿಗೆ ಇವರು ಬ್ರೇಚ್ ಆಗ್ತಿದ್ರ ಅಂತ ಒಂದು.
ಹ್ಮ್ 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 ಹ್ಮ್
ಅಥವಾ ಅವ್ರ ಹತ್ರ ರೀಸನ್ ಇರ್ಬೋದು. ಯಾಕಂದ್ರೆ ಪ್ರಮೋದ್ ಮಧ್ವರಾಜರು ಹಿಂದೆ ನರೇಂದ್ರ MODI ಅವರಿಗೆ ನಮೋ ಅಂದ್ರೆ ನಮಗೆ ಮೋಸ ಅಂತ ಹೇಳಿದಂತವ್ರು,
ಹ್ಮ್ ಓಕೆ ಓಕೆ ಓಕೆ.
ಅದು ಕಾರಣ ಇರ್ಬೋದು. ಪ್ರಧಾನಿ ಕಾರ್ಯಾಲಯ ದಾಖಲೆಗಳಿರ್ತಲ್ಲ, ಅಥವಾ ಮನೋಹರ ಮಧ್ವರಾಜರು MP ಆಗಿದ್ದಾಗ ವಾಜಪೇಯಿ ಸರ್ಕಾರ ಬೀರ್ಲಿಕ್ಕೆ ಕಾರಣ ಇವರು ಅಂತ ಹೇಳುವಂತಹದ್ದು ದಾಖಲೆ ಇರ್ಬೋದು.
ಹ್ಮ್
ಆದರೆ ರಘುಪತಿ ಭಟ್ರೆ, ಅದಕ್ಕೆ ಪೂರ್ವದಲ್ಲಿ ನಮ್ಮ ದಿನೇಶ್ ಗುಂಡೂರಾವ್ ಅವರು ಅದಕ್ಕಿಂತ ಕೆಟ್ಟದಾಗಿ ಬೈದಿದ್ರು ಪ್ರಧಾನಿಗೆ, ನಿಮ್ಗೆ ಗೊತ್ತಿರ್ಬೋದು, ಅದು ಮಾತು ಹೇಳಲಿಕ್ಕಾಗೋದಿಲ್ಲ.
ಹೌದು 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 ಹೌದು
ಆದರೆ ಅವರು ಪ್ರಧಾನಿಯವರನ್ನು ಕೈ ಮುಗಿದು ಸ್ವಾಗತಿಸುವಾಗ ಪ್ರಧಾನಿಯವರು ಅವರ ಕೈಯನ್ನು ಇಟ್ಕೊಂಡಿದ್ರು ಅಂತ ಮಂಗಳೂರಿನಲ್ಲಿ ಅದೇ ದಿನ.
ಹೌದು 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 ನೋಡಿದೆ ನೋಡಿ.
ಅಂದರೆ ಅದೇ, ಆದರೆ BJP ಪಕ್ಷದೊಳಗೆ ಇದ್ದವರಿಗೆ ಆ ಥರ ಹೇಳಿ ಬಂದವರಿಗೆ ಏನು ಆ ಥರ ಮರ್ಯಾದೆ ಕೊಡ್ತಾರೋ, ಟ್ರೀಟ್ಮೆಂಟ್ ಚೇಂಜ್ ಇರ್ತದೋ ನನಗದು ಗೊತ್ತಿಲ್ಲ, ನೀವು ಹೇಳಬೇಕು.
ಅದಲ್ಲ, ಅದು ಇವತ್ತು BJP ಯ ಪರಿಸ್ಥಿತಿ ಅದೇ ರೀತಿ ಆಗಿದೆ.
ಹ್ಮ್
ಈಗ ಕಾಂಗ್ರೆಸ್ನಲ್ಲಿದ್ದರೆ, ಇವತ್ತು PramodMadhwaraj ಕಾಂಗ್ರೆಸ್ ಅಲ್ಲಿ ಇರ್ತಿದ್ರೆ ಅವ್ರದ್ದು ಕೈ ಹಿಡ್ಕೊಂಡು ಮಾತಾಡ್ತಿದ್ರು ಇಲ್ಲಿ.
ಓಕೆ ಓಕೆ
BJP ಯಲ್ಲಿ ಇದಾರಲ್ಲ, BJP ಯಲ್ಲಿ ಇದ್ದವ ಇರ್ತಾನೆ ಅಂತ ಹಾಗೆ ನಮ್ಮ BJP ಯವರ ಮನಸ್ಥಿತಿ ಆಗಿದೆ ನಾಯಕರದ್ದು. ಈಗ ದಿನೇಶ್ ಗುಂಡೂರಾವ್ BJP ಬಂದಿರ್ತಿದ್ರೆ ಅವ್ರ ಪರಿಸ್ಥಿತಿ ಇದೇ ರೀತಿ ಇರ್ತಿತ್ತು.
ಓಕೆ. ಹ್ಮ್ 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 ಹ್ಮ್
ಅಲ್ಲಿ ಏನಾಗಿದೆ, BJP ಯಲ್ಲಿ ಏನೋ ಒಂದು ಬೇರೆ ಒಂದು ರಿಮೋಟ್ ಕಂಟ್ರೋಲ್ ನಡೀತಾ ಇದೆ, ನಮ್ಗೆಲ್ಲ ಗೊತ್ತಿದೆ ಅಲ್ಲ, ನಾವು ಅನುಭವಿಸಿದವರು.
ಓಕೆ. ಹ್ಮ್
ನನ್ನದ್ದು ಇಶ್ಯೂವೇ ಅಲ್ಲ, ನಂದು ವಿಷಯವೇ ಅಲ್ಲ. ಬಟ್ PramodMadhwaraj ದ್ದು ಹೌದು, ನಿಮ್ಗೆ ಗೊತ್ತಿದೆ ಅಲ್ಲ ಇದೆಲ್ಲ ಪ್ರೋಟೋಕಾಲ್.
ಹ್ಮ್
ನಾನು ಅವರಿಗೆಲ್ಲ ಹೇಳಿದೆ, ಇದಕ್ಕೆ ನೀವು ಮಠದವರನ್ನು ದೂರಿ ಪ್ರಯೋಜನ ಇಲ್ಲ, ಮಠದವರು ಇದನ್ನು ಹ್ಯಾಂಡಲ್ ಮಾಡ್ಲಿಕ್ಕೆ ಆಗಲ್ಲ.
ಹ್ಮ್
ಅವರು ಅವರನ್ನು ಕರೆಸಿದ್ದೇ ದೊಡ್ಡದು. ಏನೋ ನಿರ್ಮಲಾ ಸೀತಾರಾಮರೊಂದು ಮೊನ್ನೆ ಬಂದಾಗ ಅವ್ರ ಹತ್ರ ಹೇಳಿ ಕರೆಸಿದ್ದಾರೆ, ಬಂದಿದ್ದಾರೆ.
ಹ್ಮ್
ಮತ್ತೆ MODI ಅವರಿಗೂ ಬಹಳ ಇಷ್ಟದ ಸಬ್ಜೆಕ್ಟ್ ಯಾವುದು, ಭಗವದ್ಗೀತೆ, ಆದ್ದರಿಂದ ಬಂದಿದ್ದಾರೆ ಅವರು.
ಹ್ಮ್
ಇಲ್ಲದ್ರೆ ನಾವೆಲ್ಲ ಪೇಜಾವರ ಸ್ವಾಮಿಯರ ಟೈಮ್ಗೆ ತುಂಬಾ ಪ್ರಯತ್ನ ಮಾಡಿದ್ದೇವೆ, ಪಲಿಮಾರು ಸ್ವಾಮಿಯರ ಟೈಮ್ಗೆ ಪ್ರಯತ್ನ ಮಾಡಿದ್ದೇವೆ.
ಪರ್ಯಾಯ.
ಹ್ಮ್
2018ಕ್ಕೆ ಚುನಾವಣೆ ಬರೋಣ ಒಂದು ಕೃಷ್ಣ ಮಠಕ್ಕೆ ಒಕ್ಕಿಸಿ ಹೇಳುವಾಗ ನಮಗೆ ಸೆಂಟ್ರಲ್ ಇಂದ ಅಪ್ರೂವ್ ಸಿಕ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಇದು ಒಂದು ದೊಡ್ಡ ವಿಷಯ ಬಂದಂತಹದ್ದು.
ಹೌದಪ್ಪ
ಖಂಡಿತ.
ಮತ್ತೆ ಈ ಪ್ರೋಟೋಕಾಲ್ ಎಲ್ಲ ಮಠದವರಿಗೆ ಎಲ್ಲಿ ಗೊತ್ತಿತ್ತು?
ಹೌದಪ್ಪ, ಅವ್ರಿಗೆ ಎಕ್ಸ್ಪೀರಿಯನ್ಸು ಇಲ್ಲ ಈ ವಿಷಯದಲ್ಲಿ ಜಾಸ್ತಿ.
ಎಸ್, ಖಂಡಿತ ಖಂಡಿತ. ಹ್ಮ್ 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 ಹ್ಮ್
ಇದು ಎಕ್ಸ್ಪೀರಿಯನ್ಸ್ ಇಲ್ಲ, ಮತ್ತೆ ಅವರಿಗೆ ಶಕ್ತಿಯೂ ಇಲ್ಲ. ಅಲ್ಲಿ ಪ್ರಧಾನಿ ಕಾರ್ಯಾಲಯದಲ್ಲಿ ಮಾತಾಡುವಂತದ್ದು ಯಾರಿಗಿರ್ತದೆ? ಅದು BJP ಹೆಡ್ ಕ್ವಾರ್ಟರ್ಸ್ ಇಂದ ಫೈನಲ್ ಆಗುದು.
ಅಂದರೆ ತಾವು ಹೇಳುವಂಥದ್ದು raghupathi bhat ಅವರಿಗಾದರೂ ಪಕ್ಷದಿಂದ ಉಚ್ಚಾಟನೆ ಮಾಡಲಾಗಿದೆ, ಹಾಗಾಗಿ ಅವರಿಗೆ ಅವಕಾಶ ಸಿಗುವಂಥದ್ದು ಅದು ಕಷ್ಟ ಸಾಧ್ಯ. ಬಟ್ PramodMadhwaraj ಅವರಿಗೆ ಅವಕಾಶ ಸಿಗಬೇಕಾಗಿತ್ತು. ಬಟ್ ಇದು ಉಡುಪಿ BJP ಯಿಂದ ಆಗಿರುವಂತಹ ಕೆಲವೊಂದು ಕಾಣದ ಕೈಗಳ ಕೆಲಸ ಅಂತ ತಾವು ಕೂಡ ಅದೇ ಮಾತನ್ನ ಉಚ್ಚಾರ ಮಾಡ್ತೀರಾ ಹಾಗಾದ್ರೆ?
ಅಲ್ಲ, ಉಡುಪಿಯ BJP ಯವರ ಪ್ರಭಾವದಿಂದ ಸೆಂಟ್ರಲ್ ಅಲ್ಲಿ ಆಗುದು, ಇವ್ರ ಹತ್ರ ಎಲ್ಲ ಶಕ್ತಿ ಇಲ್ಲ.
ಹಾಂ ಹಾಂ ಹಾಂ
ಸೆಂಟ್ರಲ್ ಅಲ್ಲಿ ಇರ್ತಾರಲ್ಲ ದೊಡ್ಡ ನಾಯಕರುಗಳು, ಅವರಿಗಲ್ಲಿ ಪ್ರಧಾನಿ ಕಾರ್ಯಾಲಯ ಸಂಪರ್ಕ ಇರ್ತದೆ, ಅವ್ರ ಹತ್ರ ಕೇಳ್ಕೊಂಡೇ ಫೈನಲ್ ಮಾಡ್ತಾರೆ.
ಓಕೆ. ಹ್ಮ್ ಓಕೆ. ಹ್ಮ್ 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 ಹ್ಮ್
ಹಾಗಾಗಿ ಅದಾಗಿರ್ತದೆ ಸರ್. ಇದೆಲ್ಲ ನಡೆಯುವಂತ ನಮ್ಗೆ ಗೊತ್ತಿದೆ ಅಲ್ಲ, ನಾನು ನೋಡಿದ್ದೇನಲ್ಲ.
ಹ್ಞೂ
ನಾನು ಶಿವಮೊಗ್ಗದಲ್ಲಿ 2024ರಲ್ಲಿ ಲೋಕಸಭಾ ಪ್ರಭಾರಿ ನಾನು ಇಡೀ ಲೋಕಸಭೆಗೆ.
ಹ್ಮ್ ಹ್ಮ್ ಹೌದು ಹೌದು. ಹ್ಮ್
MODI ಅವರ ಕಾರ್ಯಕ್ರಮ ಅಲ್ಲಿ ಆದಾಗ ನಾನು ಇನ್ಚಾರ್ಜ್ ಇದ್ದೆ ಅಲ್ಲಿ.
ಖಂಡಿತ. ಹ್ಮ್
ಆಗ ಯಾರ್ಯಾರನ್ನ ಹಾಕುವಾಗ ಏನೇನೆಲ್ಲ ಮಾಡಿದೆ ಅಂತ ನನ್ಗೆ ಗೊತ್ತಿದೆ.
ಹ್ಮ್ ಹ್ಮ್ ಓಕೆ.
ಅದು ಎಲ್ಲಿಂದ ಮಾಡಿಸೋದು ಅಂತಲೂ ಗೊತ್ತಿದೆ. ಅಂದ್ರೆ ಇಲ್ಲಿ ಇವ್ರು ಹೇಳಿದ್ರೆ ಆಗಲ್ಲ ಇದು.
ಹಾಂ ಹಾಂ ಹಾಂ
ಅಲ್ಲಿ ನೀವು ವಿಜೇಂದ್ರರ ಪರವಾಗಿ
ಇದು ಅಲ್ಲಿ ಸೆಂಟ್ರಲ್.
ಹೌದು, ಪ್ರಚಾರ
ಅಲ್ಲ, ರಾಘವೇಂದ್ರರ ಪರವಾಗಿ ಅಲ್ಲ?
ನಾನು ರಾಘವೇಂದ್ರ ನಿಂತಾಗ,
ಯಡಿಯೂರಪ್ಪನವರು, ರಾಘವೇಂದ್ರ.
ಹಾಂ, ರಾಘವೇಂದ್ರ, ಕರೆಕ್ಟ್, ರಾಘವೇಂದ್ರ.
MP ನಿಂತಾಗ ಹೋಗಿದ್ದೆ ಅಲ್ಲ, ನಾನು
ಹಾಂ.
ಹ್ಮ್ ಹೌದೌದು
ಪ್ರಭಾರಿಯಾಗಿದ್ದೆ. 42 ದಿವಸ ಅಲ್ಲಿ ಫೀಲ್ಡ್ ಮಾಡಿ ಇದು ಮಾಡಿದ್ದೇನೆ. ನಾನು ಅಲ್ಲಿಯ ಟೋಟಲ್ ಲೋಕಸಭೆ ಪ್ರಭಾರಿ ಆಗಿದ್ದೆ.
ಹೌದು ಹೌದು.
ಆಗ MODI ಯವರ ಭೇಟಿ ಇತ್ತಲ್ಲಿ,
ಹ್ಞೂ ಹ್ಞೂ
ಹ್ಮ್ ಹ್ಮ್ ಹ್ಮ್
ನಾನು ಪ್ರಭಾರಿಯಾಗಿದ್ದೆ. ಆಗ ಪ್ರಭಾರಿಯಾಗಿ ನಾವು ಅದನ್ನೆಲ್ಲ ಹ್ಯಾಂಡಲ್ ಮಾಡಿದ್ದೇವೆ.
ಹ್ಮ್ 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 ಹ್ಮ್
ಇದೆಲ್ಲ ಏನು ಅಂದ್ರೆ ಟೋಟಲ್ ಫೈನಲ್ ಆಗುವಂತಹದ್ದು ಪ್ರಧಾನಿ ಕಾರ್ಯಾಲಯದಾದ್ರು ಅದಕ್ಕೆ ಟೋಟಲ್ ಗೈಡ್ಲೈನ್ಸ್ ಬರುವುದು ಕೇಂದ್ರ BJP ಕಚೇರಿಯಿಂದ ಒಂದು ಟೀಮ್ ಇದೆ ಅದಕ್ಕೆ,
ಹ್ಞೂ
ಹ್ಮ್ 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 ಹ್ಮ್
ಅದರ ಪ್ರಕಾರವೇ ಆಗ್ತದೆ.
Okay okay okay. Yes, thank you, thank you Raghupathi Bhat sir.
ಕೊನೆ.